ನಮಸ್ತೆ, ನಾನು ನಿಮ್ಮ ಶಿಲ್ಪ ಶಿವಪಾರು. ನಿನ್ನೆ ಕಲ್ಯಾಣ ಪ್ರೇಮ ಕಲ್ಯಾಣ ಮೊದಲನೇ ಸಂಚಿಕೆ ಹಾಕಿದ್ದೆ. ಹೇಗಿತ್ತು? ಇಷ್ಟ ಆಯಿತಾ? ಮುಂದೆ ಇಷ್ಟ ಆಗ್ತಾರಾ ನೋಡೋಣ. ಇವತ್ತು ಕಲ್ಯಾಣ ಪ್ರೇಮ ಕಲ್ಯಾಣ ಎರಡನೇ ಸಂಚಿಕೆ ವಾಚಿಸ್ತಾ ಇದ್ದೀನಿ. ಹೆಣ್ಣು ಒಪ್ಪಿಗೆ ಎಂದು ಹೇಳಿ ಬಂದ ಅಪ್ಪನ ಮೇಲೆ ಕೋಪ ಬಂದಿತ್ತು. ಮನೆಗೆ ಬರದೆ ತೋ ತೋಟದೆಡೆಗೆ ಹೋಗಿದ್ದ ರುದ್ರ. ಭಾಗೀರಥಿಯವರಿಗೆ ಹೇಗೋ ತಮ್ಮ ಮುದ್ದು ಮಗನ ಮದುವೆಗೆ ಹುಡುಗಿ ಸಿಕ್ಕ ಖುಷಿ. ಆದರೆ ರುದ್ರನಿಗೆ ಖುಷಿ ಅಂತೂ ಇಲ್ಲ, ತುಂಬ ಕೋಪ. ಪ್ರಸಾದ್ ತನ್ನ ಕೋಣೆ ಸೇರಿ ತನ್ನ ಹುಡುಗಿಗೆ ಕರೆ ಮಾಡಿದ್ದ. ಹಾಯ್ ಪ್ರಸಾದ್, ನಿಮ್ಮ ಅಣ್ಣನಿಗೆ ಹುಡುಗಿ ನೋಡಿ ಆಯಿತಾ? ಹಾಂ ಪ್ರಿಯಾ, ನೋಡಿ ಒಪ್ಪಿಗೆ ಕೂಡ ಕೊಟ್ಟು ಬಂದಾಯಿತು. ಇನ್ಮೇಲೆ ನಮ್ಮ ಮದುವೆ ಬಗ್ಗೆ ಯೋಚನೆ ಮಾಡೋ ಹಾಗಿಲ್ಲ. ಅಡ್ಡವಾಗಿದ್ದ ಅಣ್ಣನ ಮದುವೆ ಫಿಕ್ಸ್ ಆಯ್ತಲ್ಲ, ನಮ್ಮ ದಾರಿ ಸರಿಯಾಯಿತು. ಹೌದಾ, ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮ ಊರಲ್ಲಿಯೇ ಹುಡುಗಿ ನೋಡಿದ್ದಲ್ವ ನಿಮ್ಮ ಅಣ್ಣನಿಗೆ? ಯಾರು ಆ ಹುಡುಗಿ, ಹೆಸರೇನು? ಓಹೋ, ಓರಗಿತ್ತಿ ಬಗ್ಗೆ ತಿಳಿಯೋ ಕುತೂಹಲ, ನಕ್ಕಿದ್ದ. ಹಾಂ, ತಿಳಿದುಕೊಳ್ಳಲೇಬೇಕು ಅಲ್ವಾ, ಹೇಳಿ. ಹೆಸರು ಸಪ್ತಮಿ ಅಂತ. ಅಪ್ಪ ಇಲ್ಲ, ಅಮ್ಮ ತಂಗಿ ಇಬ್ಬರೇ ಇರೋದು, ಓದ್ತಾ ಇದ್ದಾರೆ ಅಂತ ಹೇಳಿದರು ಐನೋರು. ಏನು, ಆ ಸಪ್ತನ? ನಿಮ್ಮ ಮನೆಯವರಿಗೆ ತಲೆ ಸರಿ ಇಲ್ವಾ ಪ್ರಸಾದ್? ನಾವೆಲ್ಲಿ, ಆ ಸಪ್ತ ಎಲ್ಲಿ? ನಮ್ಮ ತೋಟದಲ್ಲಿ ಹೊಲದಲ್ಲಿ ಕೆಲಸಕ್ಕೆ ಬರ್ತಾರೆ ಗೊತ್ತಾ ಆ ಸಪ್ತ ಅಮ್ಮ? ಅಂಥವರ ಮಗಳು ನಾನು ಒಂದೇನಾ? ನಾವಿಬ್ಬರು ಸೊಸೆಯಾಗಿ ಒಂದೇ ಮನೆಯಲ್ಲಿ ನೆನಪಿಸಿಕೊಳ್ಳೋದಕ್ಕೂ ಆಗ್ತಿಲ್ಲ. ಅವಳು ನಾನು ಒಟ್ಟಿಗೆ ಒಂದೇ ಮಂಟಪದಲ್ಲಿ ಮದುವೆಯಾಗಿ ಒಂದೇ ಮನೆಗೆ ಸೇರೋದಂದರೆ ನೋ ಪ್ರಸಾದ್, ಅವಳು ಬೇಡ, ಬೇರೆ ಹುಡುಗಿ ನೋಡೋದಕ್ಕೆ ಹೇಳಿ ನಿಮ್ಮ ಅಪ್ಪಂಗೆ, ಕೋಪದಲ್ಲಿ ಹೇಳಿದ್ಲು. ಸಾರಿ ಪ್ರಿಯಾ, ಅದು ಸಾಧ್ಯ ಇಲ್ಲ. ಅಪ್ಪ ಯಾರ ಮಾತನ್ನು ಕೇಳೋದಿಲ್ಲ. ಹೇಳಬೇಕಂದ್ರೆ ಅವ್ರ ಮುಂದೆ ನಿಂತು ಮಾತಾಡೋದು ತುಂಬ ಕಷ್ಟ. ನನ್ನ ನಿನ್ನ ಪ್ರೀತಿ ವಿಷಯ ಗೊತ್ತಾಗಿ ಕೂಡ ಸುಮ್ಮನೆ ಹೆಣ್ಣು ನೋಡಿ ಮದುವೆಗೆ ಒಪ್ಪಿರೋದೇ ಹೆಚ್ಚು. ಈಗೇನಾದರೂ ಅಣ್ಣನ ಮದುವೆ ವಿಷಯಕ್ಕೆ ತಲೆ ತೂರಿಸಿದರೆ ಕಣ್ಣಲ್ಲೇ ಭಸ್ಮ ಮಾಡ್ತಾರೆ ನನ್ನ. ಮತ್ತು ನನ್ನ ಅಣ್ಣಂಗೆ ಹುಡುಗಿ ಸಿಕ್ಕಿ ಮದುವೆ ಆಗ್ತಾ ಇರೋದೇ ಹೆಚ್ಚು. ಇನ್ನು ಮದುವೆ ಆದಮೇಲೆ ಅಣ್ಣನ ಜೊತೆ ಅವಳು ಬಾಳೋದೇ ಅನುಮಾನ ನನಗೆ. ಅವಳೇ ಅವನ ಬಿಟ್ಟು ರಾತ್ರೋರಾತ್ರಿ ಓಡಿ ಹೋದರೂ ಹೋದ್ಲು ಎಂದ. ಏನು, ಅಷ್ಟು ಕೆಟ್ಟವರ ನಿಮ್ಮಣ್ಣ? ಖುಷಿಯಲ್ಲೇ ಕೇಳಿದ್ದಳು. ಕೆಟ್ಟವನಲ್ಲ, ಒರಟ ಅಗ್ನಿ, ಜಮಗ್ದ ಜಮದಗ್ನಿ. ಹೆಸರಿಗೆ ತಕ್ಕಂತೆ ರುದ್ರನೇ ಅವ, ಪ್ರಳಯ ರುದ್ರ. ಮದುವೆ ಅಂದರೆ ಆಗಲ್ಲ, ಹುಡುಗಿಯರು ಅಂದರೆ ಆಗಲ್ಲ. ಹೆಣ್ಮಕ್ಳು ಕಂಡ್ರೆ ಕೆಂಡ ತುಳಿದಂತೆ ಆಡ್ತಾನೆ ರುದ್ರ. ಹೆಣ್ಮಕ್ಳಂದರೆ ಆಗೋದಿಲ್ವಂತೆ ನೋಡಿ ಅವನಿಗೆ. ಮತ್ತು ಸಪ್ತ ಹೇಗಿರ್ತಾಳೆ ಅವಳ ಜೊತೆ? ಯಾಕೆ? ಕುತೂಹಲದಿಂದ ಕೇಳಿದಳು. ಅದೆಲ್ಲ ದೊಡ್ಡ ಕತೆ. ನನ್ನ ಮೊದಲನೇ ಅಣ್ಣನ ವಿವಾಹದಿಂದ ಮನೇಲಿ ದೊಡ್ಡ ಘಟನೆಯೇ ನಡೆಯಿತು. ಮನೆಗೆ ಬಂದ ಅತ್ತಿಗೆ ಮಾಡಿದ ಕೆಲಸಕ್ಕೆ ಈ ರುದ್ರ ಪ್ರಳಯ ರುದ್ರನಾದ. ಅಮ್ಮ ಬಿಟ್ಟರೆ ಅಣ್ಣನ ಮಗಳು ದೀಪು, ಇಬ್ಬರಷ್ಟೇ ಅವನ ಮುಂದೆ ನಿಲ್ಲೋರು. ಈಗ ಎಲ್ಲ ವಿವರಿಸೋದಕ್ಕೆ ಸಮಯ ಇಲ್ಲ. ಮನದಲ್ಲೇ ಅಂದರೆ ಸಪ್ತ ಲೈಫ್ ಖುಷಿಯಾಗಿ ಇರೋದಿಲ್ಲ ಅಂತಾಯಿತು. ಅವಳು ದಿನ ನರಳಿ ಅಳೋದನ್ನು ನಾನು ಲೈವ್ ಆಗಿಯೇ ನೋಡಬಹುದು ಎಂದು ಖುಷಿಪಟ್ಟಳು ಪ್ರಿಯಾ. ಪ್ರಿಯಾ ಸಪ್ತ ಇಬ್ಬರು. ಸಪ್ತನ ಕಂಡ್ರೆ ಪ್ರಿಯಾಗಾಗಲ್ಲ, ನೋಡೋಣ.
ಅಣ್ಣೋವ್, ಅತ್ಕವ್ವ ಹೆಂಗವ್ರೆ ಎಂದ ಜಗ್ಗನ ಮಾತು ನನಗಲ್ಲ ಎನ್ನುವಂತೆ ಕುಳಿತಿದ್ದ ರುದ್ರ. ಅಣ್ಣೋ ಹೇಳೋ, ದೊಡ್ಡವ್ವನಂಗೆ ಮಹಾಲಕ್ಷ್ಮಿ ಹಂಗವ್ರಾ? ಫೋಟೋ ಗೀಟೋ ತಗಂಡ್ ಬಂದಿದ್ಯಾ ಎಲ್ಲಿ ತೋರ್ಸು ಎಂದು ಪಕ್ಕಕ್ಕೆ ಬಂದ. ದುರುಗುಟ್ಟಿ ಅವನ ನೋಡಿ ಬಗ್ಗಿಸಿ ಬೆನ್ನಿಗೆ ಎರಡು ಗುದ್ದಿದವ.
ಯಾವ.
ಯಾವಳ್ಲಾ ನಿನ್ನ ಅತ್ಕವ್ವ? ಹೆಂಗದಲ ನಿನ್ನ ಮೈಗ? ನನ್ನ ತಲ ತಿನ್ನಕ ಸೇರಿದರಿ ಎಲ್ಲ. ನಿನ್ನ ದೊಡ್ಡಪ್ಪ ಉರಿಸಿಂಗನಂಗ ಆಡಿ ನಿನ್ನ ದೊಡ್ಡವ್ವ ಕಾವೇರಿ ಹರಿಸಿ ಕರ್ಕಂಡು ಹೋಗಿ ಅದ್ಯಾವಳನ್ನೋ ತೋರ್ಸಿ ನನ್ನ ಒಂದು ಮಾತು ಕೇಳದೆ ಮದುವೆಗೆ ಒಪ್ಪಿಗೆ ಕೊಟ್ಟು ಬಂದವರ. ನೀನು ಆಗಲೇ ಅತ್ಕವ್ವ ಬೇರೆ ಮಾಡ್ಕಂಡು ಕೂತಿದಯಿ. ಎಲ್ಲಾರ್ಗುವೆ ಒಂದೇ ಕಿತ ಗಾಳಿ ಬಿಡಿಸ್ತೀನಿ ನೋಡೀಗ ಎಂದು ತೋಳು ಮಡಚಿ ಎದ್ದು ನಿಂತ. ಜಗ್ಗ ಎದ್ದು ದಸಬುಸ ಎರಡೇ ಹೆಜ್ಜೆಗೆ ಮನೆಯತ್ತ ಓಡಿದ್ದ. ಏಯ್ ಸಪ್ತಮಿ, ಎಲ್ಲಿದ್ಯಮ್ಮಿ? ಬಾ ಇಲ್ಲಿ, ಕಾಲಿಗೆ ನೀರು ಕೊಡು ಎಂದು ಕೂಗಿದ ಗಂಡನ ಒರಟು ಧ್ವನಿಗೆ ಓಡಿ ಬಂದು ಕೈಕಾಲು ತೊಳೆಯಲು ನೀರು ಕೊಟ್ಟು ಅವನನ್ನೇ ನೋಡುತ್ತ ನಿಂತಳು. ಏಯ್, ಏನು ನೋಡ್ತಾ ನಿಂತ್ಬಿಟ್ಟೆ, ಹೋಗಿ ಟೀ ಮಡಗು ಎಂದು ಗದರಿದ್ದ. ಓಡಿ ಅಡುಗೆ ಮನೆ ಸೇರಿದವಳು ಟೀ ತಂದು ಗಂಡನಿಗೆ ಕೊಡಲು ಕುಡಿದವ, ಇದೇನು ಟೀಯಾ, ಕಲ್ಗಚ್ಚು ಕಲ್ಗಚ್ಚು, ಒಂದು ಟೀ ಮಾಡೋಕ್ಕೂ ಬರಲ್ಲ ನಿಂಗ ಎಂದು ಕೋಣೆ ಸೇರಿದ್ದ. ಅಲ್ಲೇ ನಿಂತಿದ್ದಳು ಇವಳು. ಏಯ್ ಸಪ್ತಮಿ, ಬಾ ಇಲ್ಲಿ ಮತ್ತೆ ಕೂಗಲು ಕೋಣೆಗೆ ಓಡಿದ್ದಳು. ಅವಳೇ ಒಳಗೆ ಬಂದಿದ್ದೇ ಬಾಗಿಲಿಗೆ ಚಿಲಕ ಹಾಕಿ ಸಪ್ತಮಿ ಮೊಗದತ್ತ ಬಾಗಲು ತೀರಾ ಹತ್ತಿರ ಅವನ ಕೆಂಪು ಕಂಗಳು, ಪೊದೆಯಂಥ ಗಡ್ಡ, ದಪ್ಪ ಮೀಸೆ, ಹಣೆ ತುಂಬ ಹರಡಿದ್ದ ಕೂದಲು ತನ್ನ ತುಟಿ ಸನಿಹ ಬಂದವನ ನೋಡಿ ಅವ್ವಾ ಎಂದು ಕಿರುಚಿ ಎದ್ದು ಕುಳಿತಳು. ಶೈಲಾ ಅವಳ ಬೆನ್ನಿಗೆ ಗುದ್ದಿ ಏನಾಯ್ತೇ ಸೂರು ಬಿದ್ದೋಗೋ ಹಂಗ ಕಿರುಚಾಡ್ತಾ ಇದೆಯಲ್ಲ, ಏನ್ ಕೆಟ್ಟ ಕನಸು ಕಂಡ್ಯಾ ಎಂದು ನೀರು ಕೊಡಲು ಕುಡಿದು ಹೂಂ ಎಂದು ತಲೆ ಆಡಿಸಿ ಹೊದಿಕೆ ಮೊಗದ ತುಂಬ ಹೊದ್ದು ಮಲಗಿದವಳ ಎದೆ ಬಡಿತ ಜೋರು ಶಬ್ದ ಮಾಡುತ್ತಿತ್ತು. ಅಕ್ಕ ಅಕ್ಕ ಭಾವ ಹೇಗಿದ್ದಾರೆ? ಹೀರೋ ಥರ ಇದ್ದಾರಾ? ಸುದೀಪ್ ಹಾಗಿದ್ದಾರಾ ಇಲ್ಲ ದರ್ಶನ್ ಹಾಗಾ? ಇಲ್ಲ ಯಶ್ ಹಾಗಿದ್ದಾರಾ? ಕೆನ್ನೆ ಮೇಲೆ ಬೆರಳಿಟ್ಟು ಕೇಳಿದ್ದಳು ಕಾವ್ಯ. ಸಪ್ತಮಿ ರೆಪ್ಪೆ ಪಟಪಟ ಬಡಿಯುತ್ತಾ ಸೂರು ದಿಟ್ಟಿಸಿ ಯೋಚಿಸಿದಳು ರುದ್ರ ಯಾವ ಹೀರೋಗೆ ಹೋಲಿಕೆಯಾಗುವ ಎಂದು. ಕೆಜಿಎಫ್ ಯಶ್ ನೆನಪಾಗಲು ಯಶ್ ಹಾಗೆ ಎಂದಳು. ಅಯ್ಯೋ ಅಕ್ಕ, ಭಾವ ಯಶ್ ಹಾಗಿದ್ದಾರಾ? ಅಂದರೆ ಸೂಪರ್ ಇದ್ದಾರೆ ಅಂತಾಯ್ತು. ನೀನು ಒಂದು ರೇಂಜ್ಗೆ ರಾಧಿಕಾ ಪಂಡಿತ್ ಹಾಗಿದ್ದೀಯ, ಜೋಡಿ ಸೂಪರ್ ಚಪ್ಪಾಳೆ ತಟ್ಟಿ ಹೇಳಿದಳು. ಸಪ್ತಮಿ ತಲೆ ಕೆರೆದುಕೊಂಡು ಬ್ಯಾಗ್ ಹೆಗಲಿಗೆ ಜೋತಾಕಿ ಕಾಲೇಜಿಗೆ ಹೊರಟಳು. ಅವಳ ಮನದ ತುಂಬ ರೌಡಿ ಗಂಡನೇ ಆವರಿಸಿದ್ದ. ಮುಂದಿನ ಜೀವನ ಭಯಾನಕ ಕಾದಂಬರಿಯಂತೆ ಗೋಚರಿಸುತ್ತಿತ್ತು ಅವಳಿಗೆ. ದೀಪು ದೀಪು, ಹೋಗಿ ನಿನ್ನ ಚಿಕ್ಕನ್ನ ಎದ್ದೇಳ್ಸು ಮೊಮ್ಮಗಳೇ ಎಂದು ಕೆನ್ನೆ ಸವರಿ ಭಾಗೀರಥಿ ಹೇಳಲು ರುದ್ರನ ಕೋಣೆಗೆ ಓಡಿದ್ದಳು ಆರರ ದೀಪು. ಮಗ ದುಮುಗುಡುವುದು ಪಕ್ಕಾ ಎಂದು ತಾವು ಹೋಗದೆ ಮೊಮ್ಮಗಳನ್ನ ಸಾಗಾಕಿದ್ದರು. ಚಿಕ್ಕಾ ಚಿಕ್ಕ ಎದ್ದೇಳು, ಟೈಮ್ ಆಯ್ತು ನೋಡಿಲ್ಲಿ, ನಾನು ಸ್ನಾನ ಮಾಡಿ ಯೂನಿಫಾರ್ಮ್ ಹಾಕಿ ನಿಂತೀವ್ನಿ ಎಂದು ಅವನ ಹೊದ್ದ ಹೊದಿಕೆ ಹಿಡಿದು ಎಳೆಯಲು ದೀಪೂ ಗದರಿದ್ದನವ. ಎದ್ದೇಳಕ್ಕಿಲ್ವಾ, ಹೋಗು ಹಂಗಾದ್ರ, ನಾನು ಬಸ್ನಲ್ಲಿ ಸ್ಕೂಲಿಗೆ ಹೋಯ್ತೀನಿ ಎಂದು ಬಾಗಿಲತ್ತ ನಡೆದಳು. ಹೇ ಬಂದಿ ಇರು ದೀಪು ಎಂದು ಕಣ್ಣುಜ್ಜುತ್ತಾ ಸ್ನಾನಕ್ಕೆ ಹೊರಟ. ಎಲ್ಲರೂ ಒಟ್ಟಿಗೆ ತಿಂಡಿಗೆ ಕುಳಿತರು. ತಿಂಡಿ ಮುಗಿಸಿ ರುದ್ರ ದೀಪುವನ್ನು ಸ್ಕೂಲಿಗೆ ಬಿಡಲು ಹೊರಟ.
ನನ್ನ ರುದ್ರ ತನ್ನ ಮಗುವನ್ನು ಹೀಗೇ ಶಾಲೆಗೆ ಕರ್ಕೊಂಡು ಹೋಗೋ ಕಾಲ ಬೇಗ ಬರಲಪ್ಪ, ಮೊಮ್ಮಗಳಿಗೆ ಕೈ ಆಡಿಸಿ ದೇವರಿಗೆ ಬೇಡಿಕೆ ಇಟ್ಟರು ಭಾಗೀರಥಿ. ಭಾಗೀರಥಿ ಅವರ ಆಸೆ ರುದ್ರನ ಮಗುಗೆ ಟಾಟ ಮಾಡಿ ಶಾಲೆಗೆ ಕಳಿಸೋದು. ಆಗತ್ತಾ? ಸಪ್ತ ಇದನ್ನು ಮಾಡ್ತಾಳ? ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ. Thank you.